ಹಾಯ್, ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತು ಸಂಡೇ, ಅಂದರೆ ಲಾಸ್ಟ್ ಸಂಡೇ. ಈ ಸಂಡೇ ನಾನು ವ್ಲಾಗ್ನ ಅಪ್ಲೋಡ್ ಮಾಡತ್ತೀನಿ. ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನನಗೆ ವ್ಲಾಗ್ನ ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಸೊ ಮಾರ್ನಿಂಗ್ ಅಂದಮೇಲೆ ಮಾರ್ನಿಂಗ್ ಕೆಲಸ ಶುರು ಐತಿ ನಂದು. ಜೊತೆಗೆ ಇವತ್ತು ಒಂದು ಫಂಕ್ಷನ್ ಕೂಡ ಹೋಗಬೇಕು, ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೆಲಸ ಮುಗಿಸ್ಕೊಳಕತ್ತೇನೆ. ಹಂಗೆ ನಮ್ಮ ಚಿಂಟು ಅಂತೂ ಸ್ಕೂಲ್ ರಜಾ ಬಿಟ್ಟಾಗಿಂದ 8, 8:30 ಆಗತ್ತೆ ಅವಂಗೆ ಹೇಳೋದು. ಹೇಳ್ತಾನೆ ನೈಟ್ ಮಲಗಬೇಕಾದ್ರೆ ಬೇಗ ಎಬ್ಸು ಅಂತ, ಆದರೆ ಮಾರ್ನಿಂಗ್ ಕನ್ನ ಬಿಡೋದಿಲ್ಲ ಅವನದು. ಮತ್ತು ವಾಕ್ ಹೋಗ್ತಾನಂತ ಹೇಳ್ತಾನು. ಮತ್ತು ಒಂದು ದಿವಸ ಯೋಗ ಕ್ಲಾಸಿಗೆ ಹೋದ, ಮಾರನೇ ದಿವಸ ಹೋಗಲೇ ಇಲ್ಲ. ಮತ್ತು ಊರಿಗೆಲ್ಲ ಹೋಗೋದು ಇರೋದ್ರಿಂದ ನಾನು ಸುಮ್ಮನಾಗಿದ್ದೇನೆ. ಜೂನ್ 1ರಿಂದ ರೆಗ್ಯುಲರಾಗಿ ಕಳಿಸಿದ್ರಾಯ್ತು ಅಂತ. ನಾನಂತೂ ಯೋಗ ಕ್ಲಾಸ್ ಮಿಸ್ ಮಾಡೋದಿಲ್ಲ. ಊರಿಗೆ ಹೋಗೋವರೆಗೂ ಅಂತೂ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಆಮೇಲೆ ಸ್ವಲ್ಪ ಗ್ಯಾಪ್ ಆಗ್ತತಿ. ಮತ್ತು ಹಾಲು ಹೆಂಗೂ ಬಿಸಿ ಬಿಸಿ 1 ಲೀಟ್ರ್ ಹಾಲು ಕಾಯಿಸಿದೇನಲ್ಲ, ಅದಕ್ಕೆ ಫಾಲೂಡ ಮಿಕ್ಸ್ ಹಾಕತ್ತೇನೆ. ಭಾಳ ದಿವಸ ಆಗಿತ್ತು ಈ ಪ್ಯಾಕೆಟ್ ತಂದು. ಸಮ್ಮರು ಹಾಗಾಗಿ ಮಧ್ಯಾಹ್ನ ಕುಡಿಯೋಕೆ ಕೊಟ್ರಾಯ್ತು ಅಂದ್ಕೊಂಡು ಮಾಡಬೇಕು ಮಾಡಬೇಕು ಅನ್ನತ್ತೀನಿ, ಮಾಡೋಕ್ಕಾಗಿರಲಿಲ್ಲ. ಫುಲ್ ರೆಡಿನೇ ಇರ್ತೈತಿ. ಜಸ್ಟ್ 1 ಲೀಟ್ರ್ ಹಾಲೊಳಗೆ 1 ಗ್ಲಾಸ್ ನೀರು ಮಿಕ್ಸ್ ಮಾಡಿ ಹಾಲು ಫುಲ್ ಕಾದ ಮೇಲೆ ಈ ಫಾಲೂಡ ಮಿಕ್ಸ್ನ ಹಾಕಿ ಸಣ್ಣ ಉರಿ ಒಳಗೆ ಒಂದು 15 ನಿಮಿಷ ಕುದಿಸ್ಕೋಬೇಕು. ಕುದಿಸ್ಕೊಂಡು ಫ್ರಿಜ್ ಒಳಗೆ ಇಟ್ಬಿಟ್ರೆ ಫಾಲೂಡ ರೆಡಿ ನೋಡಿರಿ. ಹಂಗೆ ಮಾರ್ನಿಂಗ್ ಡ್ರಿಂಕ್ ಅಂಥೇಳಿ ಜೀರಿಗೆ, ಧನಿಯಾ, ಅಜ್ವಾಯಿನು, ಸೋಂಪು ಕಾಳು ಹಾಕಿ ಚೆಂದಾಗೆ ಕುದಿಯೋಕೆ ಇಟ್ಟಿದ್ನಿ. ಹಂಗೆ ರಾತ್ರಿ ಮಲ್ಕೋಬೇಕಾದ್ರೆ ಮೆಂತ್ಯಕಾಳನ್ನು ನೀರೊಳಗೆ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆ ಒಳಗೆ ನೀರು ಕುಡಿಬೇಕು. ಮತ್ತು ಬೇಕು ಅಂದರೆ ನೀವು ಅದನ್ನು ಕಾಳು ಕೂಡ ತಿಂದ್ರೆ ಆರೋಗ್ಯಕ್ಕೆ ಅಗದಿ ಚಲೋ ಅಂತ ಹೇಳ್ಬೋದು. ಹಂಗೆ ನೆಲ ಎಲ್ಲ ಒರೆಸಿ ನೆಕ್ಸ್ಟು ಕೆಲಸ ಮಾಡೋಣ ಅಂದ್ಕೊಂಡು ಬೇಗ ಬೇಗ ನೆಲ ಒರೆಸತ್ತಿದ್ನಿ. ನಂಗೆ ನೆಲ ಒರೆಸೋದಂದ್ರೆ ಒಂದು ದೊಡ್ಡ ಕೆಲಸ ಅಂದಂಗನ. ಪಾತ್ರೆ ಎಲ್ಲ ತೊಳೆದು ಅಲ್ಲಲ್ಲೇ ತೊಳೆದು ಬಿಡ್ತೇನೆ. ಅದು ಕೆಳಗಿನ ಫ್ಲೋರ್ ಅಷ್ಟೇ ಗುಡ್ಸೋದು ಒರೆಸೋದು ಅಂದ್ರೆ ನಂಗೆ ಏನು ಅನ್ಸೋದಿಲ್ಲ. ಮೇಲೆ ಕೆಳಗೆ ಗುಡಿಸಿ ಒರೆಸೋದು ಅಂದ್ರೆ ಒಂದು ಸ್ವಲ್ಪ ಟೈಮ್ ಭಾಳ ಹತ್ತಿದಂಗೆ ಅನಿಸ್ತೈತಿ. ಮತ್ತು 10 ಗಂಟೆ ಎಲ್ಲ ದಾಟಿಬಿಟ್ರೆ ನನ್ಗೆ ಭಾಳ ಟೈಮ್ ಹಿಡಿತೇನೋ ಅನ್ನಿಸ್ಬಿಡ್ತೈತೆ. ಹಾಗಾಗಿ ಆದಷ್ಟು ಒಂದು 9 ಗಂಟೆ ಒಳಗಡೆ ನೆಲ ಒರೆಸಿ ಮುಗಿಸ್ಬಿಟ್ಟಿರ್ತೇನೆ. ಒಂದೊಂದು ಸರಿ ಅನ್ನಿಸ್ತಿರ್ತೈತಿ ಒರೆಸೋ ಗುಡ್ಸೋದು ರೋಬೋಟ್ ಮಷಿನ್ ಬಂದಾವಲ್ಲ ಅದನ್ನು ತೊಗೊಳ್ಳೋನು ಅಂತ. ಬಟ್ ಹೆಂಗೆ ಅದಾವೋ ಏನೋ ನಾನಂತೂ ಯೂಸ್ ಮಾಡಿಲ್ಲ, ನೋಡ್ಬೇಕು ಫ್ಯೂಚರ್ ಒಳಗೆ ತೊಗೋಬೇಕಂತ ಅಂದ್ಕೊಂಡೇನಿ. ಮತ್ತು ಸಮ್ಮರ್ ಆಗಿರೋದ್ರಿಂದ ಐಸ್ದು ಮಸಾಜ್ ಮಾಡ್ಕೊಳತ್ತಿದ್ನಿ, ಭಾಳ ಚಲೋ ನಮ್ಮ ಸ್ಕಿನ್ಗೆ. ಮತ್ತು ಐಸ್ ವಾಟ್ರ್ ಒಳಗೆ ನೀವು ಫೇಸ್ ವಾಶ್ ಮಾಡ್ಕೊಂಡ್ರೂ ಅಗದಿ ಚಲೋ. ಈ ಐಸ್ ಕ್ಯೂಬು ನಮ್ಮ ಸ್ಕಿನ್ಗೆ ಆ್ಯಂಟಿ ಏಜಿಂಗ್ ಥರ ವರ್ಕ್ ಮಾಡ್ತತಿ. ಸೊ ನಾನು ನೆನಪಾದಾಗ ಆದಾಗ ಯಾವಾಗಾದರೂ ಈ ಥರ ಮಸಾಜ್ ಮಾಡ್ಕೋತಿರ್ತೇನೆ. ಇನ್ನು ಮತ್ತು ನಾವು ಫಂಕ್ಷನ್ಗೆಲ್ಲ ಹೋಗೋರದೇವಲ್ಲ, ಸ್ವೆಟ್ಟಿಂಗಿಗೆ ಎಲ್ಲ ಮೇಕಪ್ನು ಒಂಥರ ಬೇಗ ಸ್ವೆಟ್ ಆಗಕ್ಕೆ ಶುರು ಆಗ್ಬಿಡ್ತೈತಿ. ಸೊ ಏನಾದರೂ ಮೇಕಪ್ ಮಾಡ್ಕೊಳ್ಳೋದಿದ್ರೆ ನೀವು ಈ ಥರ ಸ್ಕ್ರಬ್ ಥರ ಮಾಡ್ಕೊಂಡು ಆಮೇಲೂ ಮೇಕಪ್ ಮಾಡ್ಕೊಂಡ್ರೆ ಅಗದಿ ಚಲೋ ಅಂತ ಹೇಳ್ಬೋದು. ಸ್ಕಿನ್ನೂ ಒಂಥರ ಬ್ರೈಟ್ನಿಂಗ್ ಅನ್ನಿಸ್ತೈತಿ ಈ ಥರ ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ. ಹಂಗೆ ಇವತ್ತು ಫಂಕ್ಷನ್ ಹೋಗೋದು ಐತಂತ ನಿಮ್ಗೆ ಆಲ್ರೆಡಿ ಹೇಳೇನಿ. ಪ್ರತಿ ಸಾರಿ ಹೋಗುವಾಗ ಒಂದು ಕನ್ಫ್ಯೂಷನ್, ಯಾವ ಸೀರೆ ಉಟ್ಕೊಂಡು ಹೋಗಲಿ ಅನ್ನೋ ಥರ. ನಮ್ಮ ಮನೆ ಓಪ್ನಿಂಗಿಗೆ ಏನು ತೊಗೊಂಡಿದ್ನಲ್ಲ ಆ ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡು ತೆಗೆದ್ನಿ, ಮತ್ತು ಯಾವ್ದು ಉಟ್ಕೊಳ್ಳೋಣ ಅನ್ನೋ ಥರ ಎಲ್ಲ ಸೆಲೆಕ್ಟ್ ಮಾಡ್ಕೊಳತ್ತಿದ್ನಿ. ಆದರೆ ಬ್ಲೌಸ್ ಮಾತ್ರ ಒಂಥರ ಟೈಟ್ ಆಯ್ತದ ನಾನು ಚೆಕ್ ಮಾಡಿ ನೋಡ್ಕೊಂಡ್ಮೇಲೆ. ಆಮೇಲೆ ಮತ್ತೆ ಡಿಸಿಷನ್ ಚೇಂಜ್ ಮಾಡ್ಕೊಂಡು, ಯಾಕಂದರೆ ಇದು ನಮ್ಮ ಗೃಹ ಪ್ರವೇಶದೊಳಗೆ ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡಿಸಿದ್ದು 8 ವರ್ಷದ ಹಿಂದಿನ ಬ್ಲೌಸು. ಸೊ ಸ್ವಲ್ಪ ಟೈಟ್ ಅನ್ಸತ್ತಿತ್ತು. ಇನ್ನು ಅದೆಲ್ಲ ಸ್ಟಿಚಸ್ ಬಿಚ್ಕೊಂಡು ಕೂತ್ಕೊಳ್ಳೋಕೆ ಟೈಮಿಲ್ಲ ಅಂದ್ಕೊಂಡು ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡಿದ್ನಿ. ಇದು ನಮ್ಮ ಮನೆ ಗೃಹ ಪ್ರವೇಶದ ಸೀರೆ. ಒಂದು ಸಾರಿ ಹಂಗೆ ಬ್ಲೌಸ್ ಚೆಕ್ ಮಾಡ್ಕೊಳ್ಳೋಣ ಅಂತ ನೋಡಿದ್ರೆ ನೋಡಿರಿ ಈ ಥರ ಸ್ವಲ್ಪ ಟೈಟ್ ಅನ್ಸತ್ತಿತ್ತು, ಬೇಡ ಅಂದ್ಕೊಂಡು ಮತ್ತೆ ಬೇರೆ ಪ್ಲ್ಯಾನಿಂಗ್ ಮಾಡಿದ್ನಿ. ಫೈನಲಾಗಿ ನೋಡಿರಿ ಈ ಸೀರೆ ಉಟ್ಕೊಳ್ಳೋಣ ಅಂದ್ಕೊಂಡೇನಿ, ಇಳಕಲ್ ಸೀರೆ. ನೋಡಿರಿ ನಾನಂತೂ ಫುಲ್ ರೆಡಿಯಾಗಿಬಿಟ್ನಿ. ಎಲ್ಲಿಗಾದರೂ ಹೊರಟ್ರೆ ಸ್ವಲ್ಪ ನಾನು ಲೇಟ್ ಕಮರ್ ಅಂತ ಹೇಳ್ಬೋದು, ಭಾಳ ಲೇಟ್ ಮಾಡ್ತೇನೆ, ಟೈಮ್ ತೊಗೋತೇನೆ. ಇವತ್ತಂತೂ ಟೆನ್ಷನ್ನ ಬೇಡ ಅಂಥೇಳಿ ಬೇಗ ರೆಡಿಯಾಗಿಬಿಟ್ಟೇನಿ. ಹಂಗೆ ನಮ್ಮ ಚಿಂಟು ನೋಡ್ರಿ ಎಲ್ಲಿಗಾದರೂ ಹೋಗೋದಂದ್ರೆ ಫುಲ್ ಹುರುಪು, ರೆಡಿಯಾಗಿ ನಿಂತಾನು. ಈ ಕಡೆ ಹೊಳ್ಳು ಹೊಳ್ಳು ಅಂದ್ರೆ ನಾಚ್ಕೊಳಕತ್ತಿದ್ದ.
ಹಾಯ್ ಮಾಡು.
ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಮತ್ತು ನಮ್ಮ ನೇಬರ್ ಅಂತ ಹೇಳ್ಬೋದು, ನಮ್ಮ ಮನೆ ಹತ್ರನೇ ಅದಾರ ಇವರು. ಸೊ ಅವ್ರ ಮನೆ ಗೃಹ ಪ್ರವೇಶ ಇತ್ತಲ್ಲ, ಒಂದು ರೌಂಡ್ ಎಲ್ಲ ತಿರುಗಾಡ್ಕೊಂಡು ನೋಡತ್ತಿದ್ವಿ. ಓಪನ್ ಕಿಚನ್ನು, ಇಂಟೀರಿಯರ್ ವರ್ಕ್ ಅಂತೂ ಸೂಪರ್ ಆಗೈತಿ ಮತ್ತು ಡಿಫ್ರೆಂಟ್ ಐತಿ. ಎಲ್ಲ ಮನೆಗಳು ಏನು ನೋಡ್ತೇವಲ್ಲ ಅದಕ್ಕಿಂತ ಡಿಫ್ರೆಂಟಾಗಿ ಕಟ್ಟಿದ್ದಾರೆ, ಕಾಮನ್ನಾಗಿ ಇರಲಿಲ್ಲ. ಪ್ರತಿಯೊಂದು ಬೆಡ್ರೂಮ್ಸ್ ಆಗಲಿ ಕಿಚನ್ ಆಗಲಿ ಪ್ರತಿಯೊಂದು ಡಿಫ್ರೆಂಟಾಗೇ ಇತ್ತು. ದೇವ್ರ ಮನೆ ಕೂಡ ನೋಡ್ರಿ ಎಷ್ಟು ಚೆಂದ ಐತಿ ದೊಡ್ಡದಾಗಿ. ಅದಾದಮೇಲೆ ನನಗಂತೂ ಈ ಕಿಚನ್ ವರ್ಕ್ ಭಾಳ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ ಎಲ್ಲ ಸಖತ್ತಾಗಿತ್ತು. ಇದು ಫಸ್ಟ್ ಫ್ಲೋರು. ಇಲ್ಲಿ ನೋಡಿರಿ ಫ್ಯಾಮಿಲಿ ಫೋಟೋ ಹಾಕಿದರು, ಮತ್ತು ಮಿಡ್ಲೊಳಗೆ ಓಪನ್ ಬಿಟ್ಟಿದ್ರು. ಗಾಳಿ ಬೆಳಕು ಎಲ್ಲ ಚಂದ ಬರತ್ತಿತ್ತು ಮನೆ ಒಳಗೆಲ್ಲ, ಓಪನ್ ಬಿಟ್ಟಾರಲ್ಲ ಸ್ಪೇಸು ಜಾಸ್ತಿ. ಮತ್ತು ಲಿಫ್ಟ್ ಕೂಡ ಮಾಡಿಸಿದರು. ಈಗ ಹೆಚ್ಚಾಗಿ ನಾವು ಹೊಸದಾಗಿ ಏನು ಮನೆ ಕಟ್ತಾರಲ್ಲ ಅಲ್ಲೆಲ್ಲ ಹೆಚ್ಚಾಗಿ ಲಿಫ್ಟ್ ಅಂತೂ ಕಂಪಲ್ಸರಿ ಮಾಡ್ಸತ್ತಾರೆ ಈಗೀಗಂತೂ. ಆಮೇಲೆ ಬೆಡ್ರೂಮ್ ನೋಡ್ರಿ, ವಾಲ್ ಪೇಂಟ್ ಇರ್ಬೋದು ಅಂದ್ಕೊಂಡೇನಿ, ಇಲ್ಲಾಂದರೆ ವಾಲ್ ಪೇಪರ್ ಇರ್ಬೋದು ಅದು. ಇಲ್ಲೂ ಕೂಡ ಎಷ್ಟು ಸ್ಪೇಷಿಯಸ್ ಆಗಿ ಬಂದತ್ತು ನೋಡ್ರಿ ಬೆಡ್ರೂಮು ಮತ್ತು ಡ್ರೆಸ್ಸಿಂಗ್ ರೂಮ್ ಆಗಲಿ ಪ್ರತಿಯೊಂದು ಡಿಫ್ರೆಂಟಾಗಿ ಚಂದ ಬಂದಿತ್ತು.
ಹಂಗೆ ಊಟಕ್ಕೆ ನೋಡ್ರಿ ವೆರೈಟಿ ವೆರೈಟಿ ಸ್ವೀಟ್ಸ್ ಮಾಡಿಸಿದ್ರು. ಈಗ ಹೆಚ್ಚು ಕಮ್ಮಿ ಒಂದು 2:30 ಅಂತೂ ಆಗಿತ್ತು ಟೈಮು ನಾವು ಊಟ ಮಾಡುವಷ್ಟೊತ್ತಿಗೆ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡಿರಿ ಈಗ ಟೈಮು 4:40 ಬಂದೈತಿ. ಸ್ವಲ್ಪ ರೆಸ್ಟ್ ಮಾಡಿದ್ನಿ ಮಧ್ಯಾಹ್ನ ಫಂಕ್ಷನ್ ಎಲ್ಲ ಹೋಗಿ ಬಂದ್ಮೇಲೆ. ಎಲ್ಲಿಗೆ ಹೋಗಿ ಬರಲಿ ಬಿಸಿಲೊಳಗೆ ಒಂಥರ ಟಯರ್ಡ್ ಆದಂಗೆ ಅನ್ನಿಸ್ತೈತಿ, ಏನೋ ಒಂಥರ ದೊಡ್ಡ ಕೆಲಸ ಮಾಡೀನೇನೋ ಅನ್ನೋ ಥರ ಫೀಲಿಂಗ್ ಅನಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ತಾಸು ಮಲ್ಕೊಂಡು ಜಸ್ಟ್ ಎದ್ದೆ ನೋಡಿರಿ. ಚಿಂಟು ಅಂತೂ ಆರಾಮಾಗಿ ಎಂಜಾಯ್ ಮಾಡತ್ತಾನೋ, ಎಲ್ಲದಾನೋ ಬಿದ್ದಾನಿಲ್ಲೇ. ಸಮ್ಮರ್ ಹಾಲಿಡೇಸ್ನ ಫುಲ್ ಎಂಜಾಯ್ ಮಾಡಕತ್ತಾವಂದ್ರೆ ಅವ ನೋಡ್ರಿ. ಅಲ್ಲ ಚಿಂಟು, ನಮಗಂತೂ ಯಾವ ಹಾಲಿಡೇಸು ಇಲ್ಲ ಕೆಲ್ಸಕ್ಕೆ, ಅವನಿಗಂತೂ ಈಗ ಎಂಜಾಯ್ನ ಎಂಜಾಯ್.
ಹಂಗೆ ನಿನ್ನೆ ವ್ಲಾಗ್ ಒಳಗೆ ನಾನು ತೋರಿಸಿದ್ನಿ ಬೆಣ್ಣೆ ಮಾಡೋದು. ನೆನ್ನೆ ಸರಿಯಾಗಿ ಬರಲಿಲ್ಲ ಎಷ್ಟೇ ಕಡಿದ್ರು, ಹಾಗಾಗಿ ಫ್ರೀಝರ್ ಒಳಗೆ ಇಟ್ಟಿದ್ನಿ. ಈಗ ಇನ್ನೊಂದು ಸಾರಿ ಮಾಡಿ ನೋಡ್ತೇನೆ, ಸರಿಯಾಗಿ ಬರಲಿಲ್ಲ ಅಂದ್ರೆ ನೆಕ್ಸ್ಟ್ ನಾನು ಬೆಣ್ಣೆನ ಮಾಡಬಾರ್ದು ಅಂದ್ಕೊಂಡೇನಿ. ಹೋದ ಸರಿನೂ ಬೆಣ್ಣೆ ಮಾಡಿದ್ನಿ, ಅಷ್ಟು ಸರಿಯಾಗಿ ಬರಲೇ ಇಲ್ಲ, ಬೆಣ್ಣೆನೇ ಬರಲಿಲ್ಲ. ಏನು ಬಿಸಿಲಿಗೋ ಏನೋ ಗೊತ್ತಿಲ್ಲ. ಇನ್ನೊಂದು ಚೂರು ಟ್ರೈ ಮಾಡ್ತೇನೆ. ನಾನು ಇನ್ನೂ ಬೆಣ್ಣೆ ಮಾಡಬಾರ್ದು ಅಂದ್ಕೊಂಡೇನಿ ಬ್ಯಾಸಿಗೆ ಮುಗಿಯೋವರೆಗೂ. ಮತ್ತೆ ಒಂದು 4-5 ಸಾರಿ ತಿರುಗಿಸಿದ್ ನೋಡ್ರಿ, ಬಂತು ಬೆಣ್ಣೆ. ಹೋದ ಸಾರಿ ನಾನು ಬೆಣ್ಣೆ ಎಷ್ಟೇ ಪ್ರಯತ್ನ ಮಾಡಿದ್ನಿ, ಆದ್ರೆ ಅದು ಒಂಥರ ಕ್ರೀಮ್ ಥರ ಬಂತು, ಬೆಣ್ಣೆ ಥರ ಬಂದೇ ಇರಲಿಲ್ಲ. ಈ ಸಾರಿನೂ ನೆನ್ನೆ ನಾನು ಸ್ಕೂಲ್ಗೆ ಹೋಗತ್ತಿದ್ನಲ್ಲ ಚಿಂಟುಂದು ರಿಸಲ್ಟ್ಗೆ ಅಂತ, ಅವಾಗಲೂ ಒಂಥರ ಕ್ರೀಮ್ ಥರನೇ ಬರತ್ತಿತ್ತು. ಸೊ ಬರಂಗಿಲ್ಲೇನೋ ನೋಡೋನು, ಫ್ರೀಝರ್ ಒಳಗಿಡೋನು, ಆಮೇಲೆ ಮತ್ತೆ ಕಡಿದ್ರಾಯ್ತು ಅಂತ ಇಟ್ಟು ನೆನ್ನೆ ಕಡಿಯೋಕ್ಕಾಗಿರಲಿಲ್ಲ. ಸೊ ನೋಡಿ ಈಗ ಚಂದ ಬಂದದ್ದು ಬೆಣ್ಣೆ, ನಿಮ್ಗೆ ಅನ್ಸತ್ತಿರ್ಬೋದು. ನೋಡ್ರಿ ಇಲ್ಲೇ ನಾನು ತುಪ್ಪ ಕಾಯಕ್ಕೆ ಇಟ್ಟೇನಿ. ಎಷ್ಟಾದರೂ ಬರಲಿ, ಒಮ್ಮೆ ಬೆಣ್ಣೆ ಹಂಗೆ ಯೂಸ್ ಮಾಡಿರ್ತೇವೆ, ಚಪಾತಿ ರೊಟ್ಟಿ ದೋಸೆಗೆಲ್ಲ ಹಚ್ಕೊಂಡು ತಿಂದಿರ್ತೇವೆ ಬೆಣ್ಣೆನ. ಇವತ್ತು ತುಪ್ಪನ ಮಾಡೋಣ ಅಂದ್ಕೊಂಡು ತುಪ್ಪ ಮಾಡೋಕೆ ಇಟ್ಟೇನಿ. ಏಲಕ್ಕಿ ಮತ್ತು ಲವಂಗ ಹಾಕಿರ್ತೇನೆ. ಮೆಂತ್ಯಕಾಳು ಹಾಕೋದೊಂದು ಮಿಸ್ ಆಯಿತು, ಮೆಂತ್ಯಕಾಳು ಹಾಕಿರ್ತಿದ್ನಿ ಯಾವಾಗಲೂ. ಎಷ್ಟಾದರೂ ಬರಲಿ, ಬಿಸಿ ಬಿಸಿ ಅನ್ನದ ಜೊತೆ ಎಲ್ಲ ಯೂಸ್ ಮಾಡ್ಕೋಬೋದಲ್ಲ ಅಂಥೇಳಿ ತುಪ್ಪ ಕಾಯಕ್ಕೆ ಇಟ್ನಿ. ಬೆಳಗ್ಗೆ ನಾನು ಫಾಲೂಡ ಮಾಡೋಕೆ ಇಟ್ಟಿದ್ನಲ್ಲ, ಮಾಡಿ ಇಟ್ಟಿದ್ನಿ, ಮರ್ತ ಬಿಟ್ಟೇನಿ, ಏನಾಯ್ತಂತ ನೋಡಿಲ್ಲ. ಬರಿಲ್ಲೇ ನೋಡೋನು ಹೆಂಗೆ ಹೆಂಗೆ ಐತಿ ಅಂಥೇಳಿ. ಮಧ್ಯಾಹ್ನ ಬಿಸಿಲಿರ್ತೈತಿ ಕುಡಿದ್ರಾತಂತ ಹೇಳಿ ಮಾಡಿಟ್ಟೇನಿ, ಮರ್ತ ಬಿಟ್ಟೇನಿ ನೋಡ್ರಿ. ಎಷ್ಟು ಚಂದ. ಇದ್ರ ಜೊತೆ ಐಸ್ ಕ್ರೀಮ್ ಇದ್ರೆ ಐಸ್ ಕ್ರೀಮ್ ಮ್ಯಾಲೆ ಹಾಕಿ ತಿಂದ್ರೂ ಟೇಸ್ಟ್ ಇರ್ತೈತಿ.
ನಾ ಏನಾಗಲ್ಲ.
ಏನಾಗಲ್ಲ, ಏನಾಗಲ್ಲ, ಕುಡಿಲ್ಲ.
ಹ್ಞೂ. ನಿನ್ನ ಕೈ ಮ್ಯಾಲೆ ಫೋಕಸ್ ಆಗ್ತದೆ.
ಫಾಲೂಡ ರೆಡಿ. ಹೆಂಗಾಗೈತೆ ಚಿಂಟು ಫಾಲೂಡ? ಚಲೋ ಆಗೈತೆ? ಯಾವ ಫ್ಲೇವರ್ ಹೇಳೋದು?
ಮಂಗೋ.
ಹಾಂ, ಈ ಥರ ತಿನ್ನಕ್ಕೆ ಮ್ಯಾಲಿನ ಮೇಲೆ ಇದ್ಬಿಟ್ರೆ ಇನ್ನೇನು ಬೇಡಲ್ಲ ಚಿಂಟು. TV ನೋಡ್ಕೊಂತ ತಿನ್ಕೊಂತ ಇದ್ಬಿಡೋದು ಅಲ್ಲ, ಇನ್ನೇನು ಬೇರೆ ನೆನಪಾಗೋದಿಲ್ಲ ಹಂಗಿದ್ರೆ. ನಾನು ಟೇಸ್ಟ್ ನೋಡತ್ತೇನೆ. ಅಷ್ಟು ಏನು ಇಷ್ಟಪಟ್ಟು ನಾ ಕುಡಿಯೋಂಗಿಲ್ಲ, ಏನೋ ಒಂಥರ ಪಾಯಸ ಕುಡ್ದಂಗೆ ಅನ್ನಿಸ್ತದೆ ನನಗೆ. ನೋಡೋಣ ತಡಿ, ಮ್ಯಾಂಗೋ ಫ್ಲೇವರ್ ಇರೋ ಅಂತಲೇ ನನಗೂ ಯಾಕೋ ಕುಡಿಬೇಕಂತ ಅನ್ಸಾಕತ್ತು, ಹಾಕ್ಕೊಂಡೆ ನಾನು ಒಂದು ಸ್ವಲ್ಪ. ಚಲೋ ಐತಿ ಮ್ಯಾಂಗೋ ಫ್ಲೇವರು. ಮಧ್ಯಾಹ್ನ ಬಿಸ್ಲಾಗ ಕುಡಿಯೋಣ ಅಂದ್ಕೊಂಡು 3 ಗಂಟೆಗೆ ಅದು ಕುಡಿದ್ರಾಯ್ತು ಅಂದ್ಕೊಂಡು ಫ್ರಿಜ್ ಒಳಗಿಟ್ಟೇನಿ. ನಿದ್ದೆ ಬೇರೆ ಮಾಡಿದ್ನಲ್ಲ, ಏಳ್ಗೊಡ್ಕ 4:30 ಮೇಲೆ ಆಗಿಬಿಟ್ಟಿತ್ತು ಟೈಮು. ಸೊ ಈಗ ನೆನಪಾಯ್ತು, ಇಲ್ಲ ಅಂದ್ರೆ ಮರ್ತ ಬಿಡ್ತಿದ್ನೆ.